ಹಿರಿಯ ಪತ್ರಕರ್ತನ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘ. ಹಿರಿಯ ಪತ್ರಕರ್ತ, ಕನ್ನಡಪ್ರಭ ಪತ್ರಿಕೆ ಕೊರಟಗೆರೆ ವರದಿಗಾರರಾದ ಜಿಎಲ್ ಸುರೇಶ್ ಅವರು ಕಳೆದ 2-3 ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಕಳೆದ ದಿನಗಳ ಹಿಂದೆ ತುಮಕೂರಿನ ಸಿದ್ಧಾರ್ಥ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಗುರುವಾರ ಮಧ್ಯರಾತ್ರಿ ವೇಳೆ ಕೊನೆಯುಸಿರನ್ನ ಎಳೆದಿದ್ದಾರೆ. ತನ್ನ ಕಾಯಕ ನಿಷ್ಠೆಗೆ ತಡರಾತ್ರಿ ವಿದಾಯ ಹೇಳಿರೋದು ನಿಜಕ್ಕೂ ವಿಷಾದನೀಯ. ಚಳಿ, ಮಳೆ, ಗಾಳಿ ಎನ್ನದೇ ಮುಂಜಾನೆ ಪತ್ರಿಕೆಯನ್ನ ಸಹ ವಿತರಣೆ ಮಾಡ್ತಿದ್ರು ಎನ್ನಲಾಗಿದೆ. ಇನ್ನು ಇವರ ನಿಧನಕ್ಕೆ ಗೃಹ ಸಚಿವರು ಸಹ ವೈಯಕ್ತಿಕವಾಗಿ ಮನೆಗೆ ಭೇಟಿ ನೀಡಿ ಅವರ ಕುಟುಂಬದ ಪರಿಸ್ಥಿತಿ ಕಂಡು ಚಿಕಿತ್ಸೆಗೆ ಸಹಾಯ ಕೂಡ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ತಡರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದು, ದೇವರು ಅವರ ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿ ನೀಡಲಿ, ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘ ಸಂತಾಪ ಸೂಚಿಸಿದ್ದಾರೆ.
ಹರೀಶಣ್ಣ ಜಾಗ.
ಸಾಯಂಕಾಲ ಶೆಡ್ಯೂಲ್ ಐತೆ ಕಾರ್ಯಕ್ರಮ ಇದೆ. ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೆ.
ಹರೀಶಣ್ಣ ಜಾಗ.